Hi friends, welcome back to our channel Public Reacts. ನಾನು ನಿಮ್ಮ ರಘು ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾವು ಶ್ರೀ ರಾಜರಾಜೇಶ್ವರಿ ಗಂಗಾ ಭವಾನಿ ಕ್ಷೇತ್ರ, ಆ್ಯಕ್ಚುಲಿ ಇನ್ನೂರು ವರ್ಷದ ಹಳೆ ದೇವಸ್ಥಾನ. ಬನ್ನಿ ಭಕ್ತಾದಿಗಳ ಹತ್ರ ಅವರ ಅಭಿಪ್ರಾಯ ಮತ್ತು ಅವರ ಅನಿಸಿಕೆಗಳು ಮತ್ತು ದೇವಿಯಿಂದ ಹೇಗೆ ಕೃಪಾಪಾತ್ರರಾಗಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿಗೆ ಬರ್ತಾ ಇದ್ದೀರಿ?
ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ವಿ.
ಹಾಂ,
ಇಲ್ಲಿ ಇತ್ತೀಚೆಗೆ ಚೆನ್ನಾಗಿ ದೇವಸ್ಥಾನ ಎಲ್ಲ ನಡೀತಾ ಇತ್ತು. ಹಿಂದೆ ಒಂದು ದೇವಸ್ಥಾನ ಅಲ್ಲಿತ್ತು. ಅವರು ನಮ್ಮ ಪೂಜಾರಮ್ಮವರು ಗಂಗಮ್ಮ ತಾಯಿ ಅಂತ ಇದ್ದಾರೆ. ಅವರು ತಾಯಿಯವ್ರ ಕಾಲದಲ್ಲಿ ನಿರ್ಮಾಣ ಮಾಡಿದ್ರು. ಅವ್ರ ತಾಯಿ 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 ಕಾಲದಲ್ಲೆಲ್ಲ ನಿರ್ಮಾಣ, ಸುಮಾರು ಒಂದು ಇನ್ನೂರು ವರ್ಷದ ಇತಿಹಾಸ ಇದೆ ಆ ದೇವಸ್ಥಾನಕ್ಕೆ. ಆ ದೇವಸ್ಥಾನಕ್ಕೆ ನಮ್ಮ ಅತ್ತೆಯವರು ಸಹ ಆ ದೇವಸ್ಥಾನಕ್ಕೆ ಪಾಯ ಹಾಕ್ಬೇಕಾದ್ರೆ, ಆ ದೇವಸ್ಥಾನಕ್ಕೆ ಹಳೆ ದೇವಸ್ಥಾನಕ್ಕೆ ಏನು ಒಡೆದು ಕಿತ್ ಕಿತ್ತಾಕಿದ್ದಾರೆ ಅವ್ರ ಅಣ್ಣ ತಮ್ಮಂದಿರು.
ಪಾಯ ಪಾಯ ಹಾಕ್ಬೇಕಾದ್ರೆ
ಆ ದೇವಸ್ಥಾನಕ್ಕೆ ಪಾಯ ಹಾಕ್ಬೇಕಾದ್ರೆ ನನ್ನ ಹೆಂಡತಿಯ ಓಲೆನ ಅಡ ಇಟ್ಟು ತಂದು ಪಾಯಿಗೆ ದುಡ್ಡು ಕೊಟ್ಟಿದ್ದಾರೆ ದೇವ್ರಿಗೋಸ್ಕರ, ದೇವಸ್ಥಾನ ಅಲ್ಲಿ ಆಗಬೇಕು ಅನ್ನೋದಕ್ಕೋಸ್ಕರ. ಅವತ್ತು ದೇವಸ್ಥಾನ ಚೆನ್ನಾಗೇ ನಡೀತಾ ಇತ್ತು. ಇವ್ರ ಅಣ್ಣ ತಮ್ಮ ಅಕ್ಕ ಇವ್ರ ಪೂಜಾರಮ್ಮವ್ರಿಗೂ ಅವ್ರ ಅಣ್ಣ ತಮ್ಮಂದಿರಿಗೆ ಜಗಳ ಆಗ್ತಿತ್ತು. ನಾವೆಲ್ಲ ಕೂತ್ಕೊಂಡು ಎಲ್ಲರೂ ತೀರ್ಮಾನ ಮಾಡಿ ಎಲ್ಲರೂ ಒಟ್ಟುಗೂಡಿಸಿ, ಎಲ್ಲರೂ ಜಗಳ ಆಡಬೇಡಿ, ನೋಡೋರಿಗೆಲ್ಲ ಒಂಥರ ಭಾಸ ಆಗುತ್ತೆ, ನೀವು ನೀವು ಅಕ್ಕ ತಮ್ಮ ಎಲ್ಲ ಗಟ್ಟಿ ಕಿತ್ತಾಡೋದು ಬೇಡ ಅಂತೇಳಿ ನಾವೆಲ್ಲ ಸೇರಿ ಎಲ್ಲ ಒಟ್ಟು ಭಕ್ತಾದಿಗಳೆಲ್ಲ ಸೇರಿ ಒಂದು ಜಾತ್ರೆ ಮಾಡಿಸ್ತೇವೆ ನಾವು. ದೊಡ್ಡದಾಗಿ ಜಾತ್ರೆ ಆಯಿತು, ಅದು ಕರಗ ಮಾಡ್ತು. ರಾತ್ರಿ ಆಯ್ತು, ಇಡೀ ಟೌನೆಲ್ಲ ಓಡಾಡ್ಕೊಂಬಂತು ಕರಗ. ಆ ಥರ ಎಲ್ಲ ಮಾಡಿದಾಗ ಎಲ್ಲ ಚೆನ್ನಾಗೇ ಇದ್ದರು. ಇದ್ದಕ್ಕಿದ್ದಂಗೆ ಅವ್ರಿಗೆ ಏನಂತ ಗೊತ್ತಾಗಿಲ್ಲ, ಏನು ಬಂತು ಅಂತ ಗೊತ್ತಾಗಿಲ್ಲ. ಇದಕ್ಕಿದ್ದಂಗೆ ಕಿತ್ತಾಡ್ಕೊಂಡ್ರು ತಿರ್ಗಿ ಮತ್ತೆ ಆ ದೇವಸ್ಥಾನನೇ ಕಿತ್ತಾಕ್ಬಿಟ್ರು. ದೇವಸ್ಥಾನ ಕಿತ್ತಾಕ ಇದಿರಲಿಲ್ಲ. ಬೇಕಾದ್ರೆ ಅವರು ಪೂಜಾರಮ್ಮರು ಅಲ್ಲಿ ಪೂಜೆ ಮಾಡೋದು ಬೇಡ ಅಂದಾಗಲೂ ನಾವು ಎಷ್ಟೋ ಸಲ ಪಕ್ಕದಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ದಾರೆ. ಇದೇ ಜಾಗದಲ್ಲಿ ಇವಾಗ ಏನು ಕಟ್ಟಡ ಕಟ್ತಾ ಇದ್ದಾರೆ ಆ ಜಾಗದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ದೇವಸ್ಥಾನ ಇದು ದೊಡ್ಡದಾಗಿ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಜನಗಳೆಲ್ಲ, ಜನ ಭಕ್ತಾದಿಗಳೆಲ್ಲ ಚೆನ್ನಾಗಿ ಇದಕ್ಕೆ ಸಹಾಯ ಮಾಡ್ತಾಯಿದ್ದಾರೆ. ನಾವು ಅವ್ರ ಮುಂದೆ ಏನಾಗಲ್ಲ ಅಂದ್ಬಿಟ್ಟು ಒತ್ತೆಯವರಿಗೋಸ್ಕರ ಜನರಿಗೆ ತೊಂದರೆ ಕೊಡಬೇಕು ಅನ್ನೋದು, ಅದು ಈ ಗಂಗಮ್ಮ ದೇವ್ರ ಪೂಜೆ ಪುರ ಪೂಜಾರಮ್ಮರಿಗೆ ತೊಂದರೆ ಕೊಡಬೇಕು ಅನ್ನೋದಕ್ಕೋಸ್ಕರ ಇಷ್ಟೆಲ್ಲ ತೊಂದರೆ ಕೊಡ್ತಾಯಿದ್ದಾರೆ. ಕಟ್ಟಡ ಕಟ್ತಾ ಇದ್ದೀವಿ, ಆದರೂ ಅವ್ರು ಅವಾಗವಾಗ ಬಂದು ತೊಂದರೆ ಕೊಡ್ತಾಯಿದ್ದಾರೆ. ಇದು ಸರ್ಕಾರದ ಗಮನಕ್ಕೆ ತರಬೇಕಂತ ನಾವು ಆಲ್ರೆಡಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು ಮುನ್ಸಿಪಲ್ ಅಥಾರಿಟಿಗೂ ಕಳಿಸಿದ್ದಾರೆ. ಇಂಜಿನಿಯರ್ಸ್ಗಳೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದ್ರೂ ಸಹ ಮತ್ತೆ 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 ಇದೇ ಮಾಡ್ತಾ ಇದ್ದಾರೆ.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಿವೃತ್ತ ಶಿಕ್ಷಣಾಧಿಕಾರಿ ಸೋಮಶೇಖರಯ್ಯ. ಶಿಕ್ಷಣದಲ್ಲಿ ಡಾಕ್ಟರೇಟನ್ನು ಸಹ ನಾನು ಪಡ್ಕೊಂಡಿದ್ದೀನಿ. ಸುಮಾರು ನಾವು ತುರುವೇಕೆರೆಯಲ್ಲಿ ಅಧಿಕಾರಿಯಾಗಿದ್ದೆ. ಆಗಲಿಂದಲೂ ನಮ್ಮ ಮನೆಯವರು ಈ ದೇವಸ್ಥಾನಕ್ಕೆ ನಡ್ಕೊತಾ ಇದ್ದರು, ನಾವು ಬರ್ತಾ ಇದ್ವಿ. ಸುಮಾರು ಮೂವತ್ತೈದು ವರ್ಷದಿಂದ ನಾವು ಈ ದೇವಸ್ ದೇವರಿಗೆ ನಡ್ಕೊಳ್ತಾ ಇದ್ದೀವಿ. ಅವತ್ತಿಂದ ನೋಡಿದ್ವಿ, ಅಲ್ಲಿ ದೇವಸ್ಥಾನ ಚೆನ್ನಾಗಿತ್ತು. ಆ ದೇವರ ಬ ಒಂದು ದಯೆಯಿಂದ ನಮಗೆ ಎಲ್ಲ ಭಕ್ತರ ಅನೇಕ ಕಷ್ಟಗಳನ್ನು ನಿವಾರಣೆ ಮಾಡಿದೆ. ಅದಂತೂ ಕಂಠಾಘೋಷವಾಗಿ ನಾನು ಹೇಳ್ತಾ ಇದ್ದೇನೆ. ಸಾಕಷ್ಟು ಜನ ಆ ದೇವರಿಂದ ಅನುಕೂಲ ಪಡೆದಿದ್ದಾರೆ, ಆ ದೇವರ ಆಶೀರ್ವಾದವನ್ನು ಇದೆ. ಅಂಥದ್ರಲ್ಲಿ ಇವರ ಅಣ್ಣ ತಮ್ಮಂದಿರೇ ಭಾಳ ಕಿರುಕುಳವನ್ನು ಕೊಟ್ಟು, ಮುಂಚೆ ಎಲ್ಲ ಜೊತೆಯಲ್ಲಿ ಚೆನ್ನಾಗೇ ನಡೀತಾ ಇತ್ತು. ಈಗಾಗಲೇ ಗಂಗಾಮೂರ್ತಿ ಸರ್ ಹೇಳ್ದಂಗೆ ಜಾತ್ರೆ ಎಲ್ಲ ಅದ್ಧೂರಿಯಾಗಿ ಅವರು ಎಲ್ಲ ಸೇರಿ ಮಾಡಿದ್ವಿ. ಆದರೆ ಆ ನಂತರದಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ಸುಮ್ಮನೆ ಒಂದು ರೀತಿಯ ಕಿರುಕುಳವನ್ನು ಅಮ್ಮವ್ರಿಗೆ, ಪೂಜಾರಮ್ಮವ್ರಿಗೆ ಕೊಡೋದಕ್ಕೆ ಪ್ರಯತ್ನ ಪಟ್ಟರು. ಆಗ ಎಲ್ಲ ಭಕ್ತರು ಸಹ ಅಮ್ಮವರ ಸಪೋರ್ಟಾಗಿ ನಿಂತು ಈಗೇನು ನಡೀತಾ ಇದೆ ಈ ದೇವಸ್ಥಾನವನ್ನು ಬೇಗ ಅಭಿವೃದ್ಧಿ ಪಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮೊನ್ನೆಲ್ಲ ಎಲ್ಲ ಭಕ್ತರು ಹೋಗಿ ಡಿ ಸಿ ಅವರ ಕಂಡಿದ್ದಾರೆ, ಅದೇ ರೀತಿ ಕಾರ್ಪೊರೇಷನ್ ಅವರ ಆಯುಕ್ತರನ್ನು ಕಂಡಿದ್ದಾರೆ, ಹಾಗೂ ಎಮ್ ಎಲ್ ಎ ಜ್ಯೋತಿ ಗಣೇಶನ್ನು ಕಂಡು ಇದಕ್ಕಾಗ್ತಾರ ಕಿರುಕುಳ ತಪ್ಪಿಸಬೇಕು, ಈ ದೇವಾಲಯದ ನಿರ್ಮಾಣ ಆಗಬೇಕು ಅಂತ ಆಶಾಭಾವನೆಯನ್ನು ಎಲ್ಲರೂ ವ್ಯಕ್ತಪಡಿಸಿದ್ದೇವೆ. ಆ ಒಂದು ಇದಕ್ಕೆ ಕಂಠಘೋಷವಾಗಿ ಎಲ್ಲ ಭಕ್ತರು ನಿಂತಿದ್ದಾರೆ. ಅವರೇನೇ ಕಿರುಕುಳ ಕೊಟ್ಟರು ಸಹ ಈ ದೇವಾಲಯದ ನಿರ್ಮಾಣ ಮಾತ್ರ ನಿಲ್ಲೋದಿಲ್ಲ ಅಂತ ಕಂಠಾಘೋಷವಾಗಿ ನಾನೀಗ ನಿಮಗೆ ಮುಂದೆ ಹೇಳ್ತಾ ಇದ್ದೇನೆ. ಆ ದೇವಿಯ ಆಶೀರ್ವಾದ ಇದೆ, ನಮ್ಮೆಲ್ಲ ಭಕ್ತರ ಒಂದು ಸಹಕಾರ ಇದೆ, ಖಂಡಿತ ನಾವು ಯಶಸ್ಸನ್ನು ಸಾಧಿಸ್ತೇವೆ.
ಹಾಂ ನಮಸ್ತೆ, ನನ್ನ ಹೆಸರು ಜಗದೀಪ್ ಅಂತ. ನಾನು ಬೆಂಗಳೂರಿಂದ ಬರ್ತಾ ಇರೋದು. ಸುಮಾರು ಹನ್ನೊಂದು ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇದಕ್ಕೆ ಮುಂಚೆ ನನ್ನ ನಮ್ಮ ಅತ್ತೆಯವರು ಹದಿಮೂರು ವರ್ಷದಿಂದ ಬರ್ತಾ ಇದ್ದಾರೆ. ಸೊ ಇಲ್ಲಿ ಏನಂದರೆ, ಒಂದು ದೇವಸ್ಥಾನದಲ್ಲಿ ಬಂದಾಗ ಇದುವರೆಗೂ ನಾನು ಯಾವ ದೇವಸ್ಥಾನದಲ್ಲೂ ನೋಡದೇ ಇರೋದೇನೆಂದರೆ, ಒಂದು ಏನಾದರೂ ಒಂದು ಪೂಜೆ ಕೊಡ್ತೀವಿ ಅಂದರೆ ಅಮ್ಮನವರಾಗಲಿ ಯಾರೇ ಆಗಲಿ ಒಂದು ರೂಪಾಯಿ ದುಡ್ಡು ಕೊಡಿ ಅಂತ ಇದುವರೆಗೂ ಕೇಳಿರೋ ಇತಿಹಾಸ ಇಲ್ಲ. ಪ್ರತಿಯೊಬ್ಬರಿಗೂ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ನಮ್ಗೆ ಎಷ್ಟೇ ನೋವಿದ್ರು ಅದನ್ನು ಉತ್ತರ ಕೊಟ್ಟು ನಮ್ಮನ್ನ ಸಮಾಧಾನನೂ ಮಾಡಿದ್ದಾರೆ. ಎಷ್ಟೋ ಜನ ಭಕ್ತರು ನಮಗೆ ಏನು ತುಂಬ ಒಳ್ಳೆಯದು ಪಡ್ಕೊಂಡಿದ್ದಾರೆ, ಒಳ್ಳೆಯದು ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ಸಮಸ್ಯೆ ಬರ್ತಾ ಇರೋದು ಎರಡು ರೀತಿ. ಒಬ್ಬ ಹಿಂದೂ ಆಗಿ ಇಟ್ಕೊಂಡು ಇನ್ನೊಬ್ಬ ಹಿಂದೂ ದೇವಸ್ಥಾನ ಕಟ್ತಾನಂದರೆ ಅವರೇ ಅಡ್ಗಾಲು ಇಡ್ತಾರೆ ಅಂದರೆ ನಮ್ಮ ಹಿಂದೂಗಳ ಮನಸ್ಥಿತಿ ಹೆಂಗಿದೆ ಅನ್ನೋದು ನಾವು ಎಲ್ಲರೂ ಆತ್ಮಾವಲೋಕನ ಮಾಡ್ಕೋಬೇಕು. ಎಲ್ಲರೂ ಹೇಳ್ತಾರೆ ಒಂದು ದೇವಸ್ಥಾನ ಕಟ್ಟೋದಕ್ಕೆ ತುಂಬ ಟೈಮ್ ಬೇಕು ಅಂತ. ಟೈಮ್ ಏನಕ್ಕೆ ಬೇಕು ಹೇಳಿ? ಈ ಥರ ಅಡ್ಗಾಲಿಡೋರು ಈ ಥರ ಒಂದು ಏನಂದರೆ ಒಂದು ಕಟ್ತಾ ಇದ್ದಾರೆ, ಬೇಗ ಬೇಗ ಮುಗಿಸೋಣ ಅನ್ನೋದಿಲ್ಲ ಅನ್ನೋದು ಮನೋಭಾವನೆಗಳು ಇರಲ್ಲ. ರಾಮರ ದೇವಸ್ಥಾನಕ್ಕೆ ಆರು ವರ್ಷ ಆರುನೂರು ವರ್ಷ ಆಯಿತು ಕಟ್ಟೋದಕ್ಕೆ. ಕಾರಣ ಬೇರೆಯವರಲ್ಲ, ನಮ್ಮೊಳಗಿರೋರೆ. ನಾವು.
ನಮ್ಮ ಜೊತೆ ಇವತ್ತು ಗಂಗಾ ಭವಾನಿ ದೇ ದೇವಸ್ಥಾನದ ಅರ್ಚಕರಾದ ಶ್ರೀ ಗಂಗಮ್ಮ ಅವರಿದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ, ನಾನು ಗಂಗಮ್ಮ ಅಂತ. ನಾನು ಶ್ರೀ ರಾಜರಾಜೇಶ್ವರಿ ಗಂಗಾಭವಾನಿ ದೇವಸ್ಥಾನದ ಅರ್ಚಕರು. ಮೂವತ್ತೈದು ವರ್ಷದಿಂದ ನಾನು ನಾಲ್ಕು ತಲೆಮಾರಿನಿಂದ ನಡ್ಕೊಂಬಂದಂಥ ದೇವಸ್ಥಾನದ ನಾಲ್ಕನೇ ತಲೆಮಾರಿನಲ್ಲಿ ನಡೆಸ್ತಾ ಇರುವಂಥ ಅರ್ಚಕರಾದ ಗಂಗಮ್ಮನವರು. ಹಳೇದೊಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ನಾನು ಮೂವತ್ತೈದು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದೆ. ಮಧ್ಯೆ ಮಧ್ಯ ತುಂಬ ಕಿರುಕುಳ ಕೊಡ್ತಾನೆ ಇರೋರು, ಈಚೆ ಕಳಿಸ್ತಾನೆ ಇರೋರು, ಮತ್ತೆ ಒಳಗಡೆ ಕರ್ಕೊಳೋರು, ಇದೇ ಥರ ಮಾಡ್ತಾನೇ ಇರ್ತಿದ್ರು. ಇವ್ರು ಯಾವತ್ತಿದ್ರೂ ಇವರು ನಿಮ್ಮನ್ನು ಹೊರಗಡೆ ಹಾಕ್ತಾರಮ್ಮ, ನೀವು ಯಾವುದೇ ಒಂದು ಕಾರಣಕ್ಕೂ ನೀವು ಎಲ್ಲ ವಿಷಯದಲ್ಲೂ ಹುಷಾರಾಗಿರ್ರಿ ಅಂತ ನನಗೆ ಭಕ್ತರು ಅವಾಗವಾಗ ಎಚ್ಚರಿಕೆ ಕೊಡ್ತಾನೇ ಇದ್ದರು. ನನ್ನದು ದೇವಸ್ಥಾನ ಬಿಟ್ಟು ಬಂದುಬಿಡಿ ಅಮ್ಮ, ನಾವು ಬೇರೆ ದೇವಸ್ಥಾನ ಮಾಡ್ಕೊಳೋಣ ಅಂತ ಎಷ್ಟೋ ಭಕ್ತರೂ ಹೇಳ್ತಾ ಇರೋರು. ಆದರೆ ಪೂಜೆ ಮಾಡ್ತಿರೋಳು ನಾನೇ ಬೀಗ ಕೊಟ್ಬಿಟ್ಟು ಬಂದರೆ ಅದು ಸರಿಪಟ್ಟು ಬರೋದಿಲ್ಲ, ಅವರಾಗ ಅವ್ರು ಯಾವಾಗ ಬೀಗ ಕೇಳ್ತಾರೋ ಅವಾಗ ಕೊಡೋಣ ಅಂದ್ಕೊಂಡಿದ್ದೆ. ನಮ್ಮ ತಂದೆ ಆ ದೇವಸ್ಥಾನ ನನಗೆ ಅರ್ಶಿನ ಕುಂಕುಮಕ್ಕಂತ ಬಿಲ್ಲು ಬರ್ಕೊಟ್ರು. ಅದನ್ನು ನಮ್ಮ ತಂದೆ ಹತ್ರ ಅದನ್ನೇ ವಜಾ ಮಾಡಿಸಿದ್ರು. ಆಮೇಲೆ ಬಟ್ವಾಡಿಯಲ್ಲಿ ಒಂದು ಆಸ್ತಿ ವಿಷಯ ಕೇಸ್ ನಡೀತಾ ಇತ್ತು. ಆ ಕೇಸಲ್ಲೂ ಅಷ್ಟೇ, ನೀನು ದೇವಸ್ಥಾನ ಪೂಜೆ ನಡೆಸೋದಾದರೆ ಆ ಕೇಸಿಗೆ ಬರಬೇಡ ಅಂದರು. ಎರಡು ಸಾವಿರದ ಎರಡರಲ್ಲಿ ಆ ಕೇಸ್ನ ಅವ್ರಿಗೆ ಬಿಟ್ಕೊಟ್ಬಿಟ್ಟು ನಾ ಆ ಕೇಸಿಗೆ ನಾನು ಹೋಗಲಿಲ್ಲ. ಆಮೇಲಿಂದ ಆ ಕೇಸ್ನ ಅವ್ರು ಒಳೊಳಗೆ ನಡ್ಸ್ಕೊಂಬಂದು ನಮ್ಮ ತಮ್ಮನ್ನ ಒಳಗಡೆ ಅರ್ಚಕ ಅಂತ ಅರ್ಚಕರು ಅಂತೇಳಿ ಒಳಗಡೆ ಕೇಸ್ ನಡ್ಕೊಂಡು ಬಂದರು. ಆ ಕೇಸ್ ಏನಾಗಿದೆ ಏನು ಅಂತ ನಾನು ಅದನ್ನು ನನ್ನ ತಲೆಗೆ ಹಚ್ಕೊಂಡಿಲ್ಲ. ಇಷ್ಟೆಲ್ಲ ಮಾಡಿ ಆಮೇಲೆ ನಗರಸಭೆಯಲ್ಲಿ ನನ್ನ ಕರೆಸಿ ನನ್ನ ಬಾಯಿಂದ ವಾಕ್ಮೂಲ ತಗೊಂಡ್ರು. ಏನು ಅಂತ ಅಂದರೆ, ಆ ಖಾತೆ ಎಲ್ಲ ವಜಾ ಆಗಿದೆ ಕಣಮ್ಮ, ಏನಮ್ಮ ಅಂತ ಕೇಳಿದ್ರು. ಇಲ್ಲ, ನಾನು ಯಾರಿಗೆ ಯಾವ ತೊಂದರೆನೂ ಮಾಡಿಲ್ಲ, ಯಾವ ಕೋರ್ಟು ಕೇಸು ಏನು ನಡ್ಕೊತಿಲ್ಲ, ನನಗೆ ದೇವಸ್ಥಾನ ಒಂದು ಪೂಜೆ ಮಾಡೋಕ್ಕೆ ಕೊಟ್ಟರೆ ಅವರು ನಾನು ನೆಮ್ಮದಿಯಾಗಿ ಪೂಜೆ ಮಾಡ್ತೀನಿ, ಇಲ್ಲ ಅಂದರೆ ನಾನು ಹೊರಗಡೆ ಬರೋಕ್ಕೆ ಸಿದ್ಧವಾಗಿದ್ದೀನಿ, ಅವರು ಆಸ್ತಿನ ಅವ್ರ ಖಾತೆ ಮಾಡಿಸ್ಕೊಂಡ್ಲಿ ಅಂತೇಳಿ ನಾನು ಬಾಯ್ಬಿಟ್ಟು ನಗರಸಭೆಯಲ್ಲಿ ಹೇಳ್ಬಿಟ್ಟು ಬಂದೆ. ಆ ವಾಕ್ಮೂಲನ ತಗೊಂಡೋಗಿ ಕೋರ್ಟ್ಗೆ ಹಾಕಿ ಅಲ್ಲಿ ಆ ಇದು ಬಟವಾಡಿಯಲ್ಲಿ ನಡೀತಾ ಇದ್ದ ಆಸ್ತಿ ಕೇಸಲ್ಲಿ ನನ್ನ ಡಿಸ್ಮಿಸ್ ಮಾಡಿದ್ರು. ಅದಕ್ಕೂ ಇದಕ್ಕೂ ನನಗೆ ಸಂಬಂಧ ಇಲ್ಲ ಅಂತ ನಾನು ಯಾವಾಗಲೂ ಬಿಟ್ಟಿರೋಳು. ಅದಕ್ಕೆ ನಾನು ಆಸೆ ಪಡ್ದಂಗೆ ಈಚೆ ಬಂದೆ. ಇಷ್ಟೆಲ್ಲ ಆದಮೇಲೆ ಸಡನ್ನಾಗಿ ನನ್ನ ಈ ಮತ್ತೆ ಈಗ ನಾ ಮೂರನೇ ಸತಿ ಅವರು ಬೀಗ ಕಿತ್ಕೊಂಡು ಈಚೆ ಕಳಿಸಿದ್ದಾರೆ. ಮಾತೆತ್ತಿದ್ರೆ ಇದೆಲ್ಲ ದೇವಸ್ಥಾನದ್ದು, ದೇವಸ್ಥಾನಕ್ಕೆ ಸೇರಬೇಕು ಅಂತಾರೆ. ಆರು ಜನನೂ ನಾವು ಪೂಜೆ ಮಾಡ್ತಾ ಇದ್ದೋ, ತಿಂಗಳು ತಿಂಗಳು ಒಂದೊಂದು ಒಬ್ಬೊಬ್ರು ಪೂಜೆ ಮಾಡ್ತಿದ್ದೋ ಅಂತಾರೆ. ಇದೆಲ್ಲ ಸುಳ್ಳು. ಕಾರಣ ಏನಂದರೆ, ನಮ್ಮ ತಾಯಿ ನಂತರ ನಾನು ಮೂವತ್ತೈದು ವರ್ಷ ನಾನು ಒಬ್ಬಳೇ ಪೂಜೆ ಮಾಡ್ಕೊಂಡು ಬಂದಿರೋದು. ಈ ಸುಳ್ಳು ಮೇಲೆ ಸುಳ್ಳು ಹೇಳಿದ್ರೆ ಯಾವುದು ಎಷ್ಟು ತಡಿಬೇಕೋ ಅಷ್ಟು ತಡಿಯೋಕ್ಕೆ ಸಾಧ್ಯ ಇಲ್ಲ. ನನ್ನ ಮೇಲೆ ಇಲ್ದಿದ್ದೆಲ್ಲ ಅಪವಾದಗಳು ಬೇರೆ. ನಿನ್ನ ಟಿ ವಿಗೆ ಹಾಕಿಸ್ಬಿಡ್ತೀನಿ, ನಿನ್ನ ಪೇಪರ್ಗೆ ಹಾಕಿಸ್ಬಿಡ್ತೀನಿ ಅಂತ ನನ್ನ ಬೆದರಿಕೆ ಹಾಕೋರು. ನಾನು ಯಾವುದಕ್ಕೂ ಹೆದರ್ತಾ ಇಲ್ಲ. ಕಾರಣ ಏನಂದರೆ, ಯಾವ ಭಕ್ತರ ಹತ್ರ ನಾನು ದುಡ್ಡು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ನಾನು ಕೇಳ್ದೋಳೆಲ್ಲ ಒಂದು ರಸೀದಿ ಹಾಕಿ ನಾನು ಹಳೆ ದೇವಸ್ಥಾನದಲ್ಲಿ ಯಾರ ಹತ್ರ ದುಡ್ಡು ಕಲೆಕ್ಷನ್ ಮಾಡಿಲ್ಲ. ಹಂಗಾಗಿ ನಾನು ಪ್ರಜಾಪ್ರಗತಿಯಲ್ಲಿ ಹೋಗಿ ಯಾ ಯಾಕೋಸ್ಕರ ನೀವು ಈ ಥರ ಪೇಪರಲ್ಲಿ ಹಾಕಿದ್ದೀರಾ, ಇದು ತಪ್ಪು. ಇದು ನಮ್ಮದೇ ಆದ ಟ್ರಸ್ಟ್ ಇದೆ, ನಮ್ಮದೇ ಆದ ಒಂದು ಅಕೌಂಟ್ ಓಪನ್ ಇದೆ, ನಾವೇ ಯಾರ ಹತ್ರನೂ ಕೇಳಿ ಇನ್ನೂ ಇಸ್ಕೊತಿಲ್ಲ. ಅವ್ರ ಅಕೌಂಟಲ್ಲಿ ನಾನು ಯಾಕೆ ದುಡ್ಡು ವಸೂಲು ಮಾಡಲಿ ಅಂತೇಳಿ, ಇಲ್ಲ ಅಂದರೆ ನಾನು ಮಾನನಷ್ಟಕ ಮೊಕದ್ದಮೆ ಅಂತ ನಾನು ಲಾಯರ್ನ ಇಟ್ಕೊಂಡು ಕೇಸ್ ಹಾಕ್ತೀನಿ ಅಂತಲೂ ಅಲ್ಲಿ ಹೋಗಿ ನಾನು ಆ ಪೇಪರ್ದೆಲ್ಲ ಸ್ಟೇಟ್ಮೆಂಟೆಲ್ಲ ಚೇಂಜ್ ಮಾಡಿಸಿ ಮತ್ತೆ ನಮ್ಮದೇ ಆದಂಥ ಒಂದು ಟ್ರಸ್ಟಿನ ಹೆಸರು ಹಾಕಿ ನಾವು ಒಂದು ಪೇಪರ್ನ ಮತ್ತೆ ಮಾಡಿಸ್ತು. ಈ ಥರ ಸುಳ್ಳು ಸುಳ್ಳು ನನ್ನ ಮೇಲೆ ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂದರೆ ಅಷ್ಟಿಷ್ಟಲ್ಲ. ಅದಕ್ಕೋಸ್ಕರನೇ ಇದು ಎಲ್ಲ ಭಕ್ತರಿಗೂ ಇದು ಗೊತ್ತಾಗಬೇಕು, ಎಲ್ಲ ಕಡೆಯಿಂದ ಬರೋವಂಥ ಭಕ್ತರಿಗೂ ಗಂಗಮ್ಮವ್ರು ಹೆಂಗಿದ್ದಾರೆ ಅನ್ನೋದು ಗೊತ್ತಾಗಬೇಕು ಅನ್ನೋಕ್ಕೋಸ್ಕರನೇ ಇದೆಲ್ಲ ನಾವು ಇವಾಗ ಕಟ್ಟಡ ಆಗುವಾಗ ನಡೆಸ್ತಾ ಇದ್ದೀವಿ. ಇನ್ನೊಂದೇನು ಅಂದರೆ, ಇಲ್ಲಿವರೆಗೂ ನಾನು ಯಾವ ಭಕ್ತರ ಹತ್ರನೂ ಏನೂ ಕೇಳಿಲ್ಲ. ಈ ಗುಡಿ ಆಗ್ತಾ ಇದೆ, ಎಲ್ಲ ಭಕ್ತರು ಇದಕ್ಕೆ ಸ್ಪಂದಿಸ್ಬೇಕು. ನಿಮ್ಮ ಕೈಯಲ್ಲಾಗಿದ್ದನ್ನು ನೀವು ಈ ಸೇವೆಗೆ ಹಾಕಿದ್ರೆ ನೀವು ಒಂದು ಆರು ತಿಂಗಳೇ ಆಗ್ಬೋದು, ವರ್ಷನೇ ಆಗ್ಬೋದು. ಈ ಇಂಥ ಒಂದು ಫಜೀತಿ ಇರಲ್ಲ. ಗುಡಿ ಶೆಡ್ಡಲ್ಲಿ ಇಟ್ಕೊಂಡು ಅಮ್ಮನ ಪೂಜೆ ಮಾಡೋವಂಥ ಅವಶ್ಯಕತೆ ಇರಲ್ಲ. ಬೇಗ ಗುಡಿ ಆದರೆ ಅಮ್ಮ ಗುಡಿಯಲ್ಲಿ ಕುತ್ಕೊತಾಳೆ, ಪೂಜೆ ಆಗುತ್ತೆ. ಇಷ್ಟು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೀನಿ.
ಸರ್, ಎಲ್ಲರಿಗೂ ನನ್ನ ನಮಸ್ಕಾರ. ನಾವಿದೇ tumkurಲ್ಲಿ ವಾಸವಾಗಿದ್ದೀವಿ. ನಮ್ಮ ಅಪ್ಪ ಅಮ್ಮನ ಕಾಲದಿಂದಲೂ ನಾವು ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ನಮಗೆ ತುಂಬ ಒಳ್ಳೆಯದಾಗಿದೆ. ನನ್ನ ಮಗಳು ಹುಟ್ಟಿತ್ತು ಈ ಅಮ್ಮನ ವರದಿಂದಲೇ. ಆ ಉದ್ದೇಶಕ್ಕೋಸ್ಕರ ನನ್ನ ಮಗಳಿಗೂ ಗಂಗಾಂಬಿಕೆ ಅಂತೇಳಿ ಹೆಸರಿಟ್ಟಿದ್ದೀವಿ. ನಮಗೆಲ್ಲ ಅಭಿವೃದ್ಧಿ ಆಗಿರೋದು ಇಲ್ಲಿಂದಲೇ. ಇವತ್ತು ನನ್ನ ಮಗಳು ಇಂಜಿನಿಯರ್ ಆಗಿದ್ದಾರೆ, ನನ್ನ ಮಗ ಡಿಗ್ರಿ ಮಾಡ್ತಾ ಇದ್ದಾನೆ. ತಾಯಿ ಆಶೀರ್ವಾದದಿಂದ ನಮಗೆಲ್ಲ ಒಳ್ಳೆಯದಾಗಿದೆ. ನಾವು ಈ ತಾಯಿಗೆ ಒಕ್ಕಲಾಗಿದ್ದೀವಿ. ಸುಮಾರು ಎಂಬತ್ತನೇ ಇಸ್ವಿಯಿಂದ ನಾನು ಕಂಡಂಗೆ ಎಂಬತ್ತನೇ ಇಸ್ವಿಯಿಂದ ಬರ್ತಾ ಇದ್ದೀನಿ. ನನಗೆ ಈ ತಾಯಿ ಬಿಟ್ಟು ನಮ್ಗೆ ಬೇರೆ ಕಡೆ ಎಲ್ಲೂ ಇಲ್ಲ. ನಮಗೆ ಈ ತಾಯಿದು ದೇವಸ್ಥಾನದಲ್ಲಿ ಅಭಿವೃದ್ಧಿ ಆಗಬೇಕು. ನಾವು ಅದಕ್ಕೋಸ್ಕರ ನಾವು ಓಡಾಡ್ತಾ ಇದ್ದೀವಿ. ನಮಗೆ ತಾಯಿದು ಒಟ್ಟಿನ ನಮಗೆ ಚೆನ್ನಾಗಿ ಆಗಬೇಕು. ಜಾತ್ರೆ ಮಾಡ್ತಾ ಇದ್ದೀವಿ. ಸ್ವಲ್ಪ ದಿನದಿಂದ ಜಾತ್ರೆ ನಿಂತಿದೆ. ದೇವಸ್ಥಾನ ಆದಮೇಲೆ ನಾವು ಜಾತ್ರೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ನಮಗೆಲ್ಲ ತಾಯಿಯಿಂದ ನಮಗೆಲ್ಲ ಒಳ್ಳೆಯದಾಗಿದೆ.
ನಮಸ್ಕಾರ, ನಾವು ಗುಬ್ಬಿಯಿಂದ ಬಂದಿದ್ದೀವಿ. ನಮ್ಮ ಹೆಸರು ರವಿಕುಮಾರ್, ಇವ್ರ ಹೆಸರು ನಮ್ಮ ಹೆಂಗಸರು ಉಷಾರಾಣಿ ಅಂತ. ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ ಸರ್. ಎಲ್ಲ ಚೆನ್ನಾಗಾಗಿದೆ, ನಾವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ. ಇಲ್ಲಿ ಏನಪ್ಪ ಅಂದರೆ ಈಗ ದೇವಸ್ಥಾನ ಕಟ್ತಾ ಇದ್ದಾರೆ. ಅದಕ್ಕೆ ಈಗ ಭಕ್ತಾದಿಗಳು ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ತಾಯಿದ್ದೀವಿ, ನಾವು ಹೆಲ್ಪ್ ಮಾಡ್ತಾಯಿದ್ದೀವಿ. ಅಕ್ಕಪಕ್ಕದವರೆಲ್ಲ ಏನು ತೊಂದರೆ ಕೊಡ್ತಾಯಿದ್ದಾರೆ, ಅಮ್ಮಂಗೆ ತುಂಬ ತೊಂದರೆ ಕೊಡ್ತಾ ತೊಂದರೆ ಕೊಡ್ತಾಯಿದ್ದಾರೆ.
ಅಮ್ಮಂಗೆ ತುಂಬ ತೊಂದರೆ.
ಅದಕ್ಕೋಸ್ಕರ ನಾವು ಅಕ್ಕಪಕ್ಕದವರು ಅಂತ ಹೇಳ್ತಾ ಇದ್ದೀವಿ.
ಅಣ್ಣ ತಮ್ಮಂದಿರು, ಅಕ್ಕಪಕ್ಕದವರು
ತಮ್ಮದಿರೋ ಅವ್ರದಿರೋ ಇದು ಕಿರಿಕಿರುತ್ತಲ್ಲ, ಅದಕ್ಕೋಸ್ಕರ ನಾವೆಲ್ಲ ಮುಂದೆ ನಿಂತು ಇದನ್ನು ಮಾಡೋಣ ಅಂತ ದೇವಸ್ಥಾನ ಕಾರ್ಯನ ಅಮ್ಮನ ಜೊತೆ ಇರಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ಅಮ್ಮನ ಜೊತೆ ಇರಬೇಕು. ನಾಲ್ಕು ಜನಕ್ಕೆ ಉಪಯೋಗ ಆಗೋ ಕೆಲಸ ಮಾಡ್ತಾವ್ರ ಅಮ್ಮ, ಅವ್ರ ಅವ್ರ ಜೊತೆ ನಾವಿರ್ತೀವಿ.
ಉಪಯೋಗ ನಾವಿರ್ತೀವಿ.
ನಮಸ್ಕಾರ. ನಾವು ಇದು ಮದುವೆ ಆಗಿ ಬಂದಾಗಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಆಗಲೇ ಇಪ್ಪತ್ತ್ಮೂರು ವರ್ಷ ಆಗಿದೆ. ನನಗೆ ಮಕ್ಕಳಾಗಿರ್ಲಿಲ್ಲ, ಲೇಟ್ ಆಗಿತ್ತು. ಆಗಲೇ ಎರಡು ಮಿಸ್ಡ್ ಅಬಾರ್ಷನ್ ಆಗಿತ್ತು, ಎಲ್ಲ ಆಗಿತ್ತು. ಇಲ್ಲಿ ಬಂದಾಗ ನಿಂಬೆಹಣ್ಣು ಕೊಟ್ಟರು. ಅದಾದಮೇಲೆ ಮಕ್ಕಳಾಯಿತು, ಮನೆ ಆಯಿತು, ಮಕ್ಳು ವಿದ್ಯಾಬುದ್ಧಿ ಎಲ್ಲ ಪ್ರತಿಯೊಂದೂ ಒಳ್ಳೆಯದೇ ಆಗ್ತಾ ಬರ್ತಿದೆ. ಬಟ್ ಈ ದೇವಸ್ಥಾನಕ್ಕೆ ಇಷ್ಟು ಜನ ನಡ್ಕೋತಾರೆ.
ಆದರೆ ಯಾರು ಮುಂದೆ ಬರಲ್ಲ ಎಲ್ಲದಕ್ಕೂ. ಈ ಎಷ್ಟು ಕಷ್ಟಪಡ್ತಿದ್ದಾರೆ ಅಮ್ಮ ಅಂದರೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಈ ದೇವಸ್ಥಾನ ಅವಾಗ ಅವ್ರ ಅಣ್ಣ ತಮ್ಮಂದಿರ ಡಿಸ್ಪ್ಯೂಟ್ ನಡೀತಾನೆ ಇದೆ, ಈಗಲವರೆಗೂ ನಡೀತಾನೆ ಇದೆ. ನಾವು ಬಂದಾಗಿಂದ ಈಗ ತನಕನೂ ಕಂಟಿನ್ಯೂ ಆಗ್ತಾನೆ ಇದೆ. ಅವಾಗ ಎರಡು ಸರಿ ಆಚೆ ಕಳ್ಸಿದ್ರು ಅಮ್ಮನ್ನ, ತಿರ್ಗಾ ಬೀಗ ಕೊಟ್ಟು ತಿರ್ಗಾ ಒಳಗೆ ಕರ್ಕೊಂಡ್ರು, ಆಮೇಲೆ ತಿರ್ಗಾ ಆಚೆ ಕಳ್ಸಿದ್ರು. ಅವಾಗ ತಿರ್ಗಿ ಇವಾಗ ದೇವಸ್ಥಾನ ಕಟ್ಟಬೇಕು ಅಂತ ಎಲ್ಲ ಪಿಲ್ಲರ್ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇದು ನಮ್ಮದು ಜಾಗ ಅಂತ ತುಂಬ ಗಲಾಟೆ ಮಾಡ್ತಿದ್ದಾರೆ. ಬೇರೆ ಬೇರೆ ಪೇಪರ್ಸ್ಗೆ ಅದಕ್ಕೆ ಇದಕ್ಕೆ ಅದರ ಅವ್ರ ಹತ್ರ ಅವ್ರ ಹತ್ರ ಏನು ಎವಿಡೆನ್ಸ್ ಇಲ್ಲ, ಪ್ರೂಫ್ ಇಲ್ಲ, ಏನೂ ಇಲ್ಲ. ಆದ್ರೂ ಇದು ನಮ್ಮದು ಅಂತ ತುಂಬ ಗಲಾಟೆ ಮಾಡ್ತಿದ್ದಾರೆ. ಇದಕ್ಕೆ ನಮಗೆ ಸರ್ಕಾರದಿಂದ ಏನಾದರೂ ಒಂದು ಸವಲತ್ತು ಕೊಡಲೇಬೇಕು.
ನಾವು ಈ ಗಂಗಾ ಭವಾನಿ ದೇವಸ್ಥಾನಕ್ಕೆ ಸುಮಾರು ನಾನು ಪಿ ಯು ಸಿ ಇದ್ದಾಗಿಂದನೂ ನಮ್ಮಮ್ಮ ಯಾರೋ ಪಕ್ಕದ ಮನೆಯವರು ಕರ್ಕೊಂಡು ನಮ್ಮ ಅಮ್ಮನ ಬಂದರು ಹಿಂಗೆ ಕಷ್ಟ ಅಂದಾಗ ನಾನು ಅಮ್ಮನ ಜೊತೆಯೇ ಬಂದೆ. ಆ ಪಿ ಯು ಸಿ ಆದಮೇಲೆ ನನಗೆ ಟಿ ಸಿ ಎಚ್ ಮಾಡುವಂಥ ಅವಕಾಶ ಕೂಡ ಸಿಕ್ತು. ಅವಾಗಲೂ ಕೂಡ ಗಂಗಾ ಭವಾನಿ ಅಮ್ಮನವರೇ ಈ ಪೂಜೆ ಮಾಡ್ತಾ ಇದ್ದಿದ್ದು. ಅವಾಗಿಂದನೂ ನೋಡ್ತಾ ಇದ್ದೀನಿ, ತುಂಬ ಅಚ್ಚುಕಟ್ಟಾಗಿ ಎಲ್ಲ ಭಕ್ತಾದಿಗಳಿಗೆ ಏನೇ ಕಷ್ಟ ಬಂದ್ರೂ ಹೇಳ್ಕೊಂಡು ತುಂಬ ಸುಸೂತ್ರವಾಗಿ ಅವರು ಕಷ್ಟಗಳನ್ನ ಅಮ್ಮನ ಹತ್ರ ಕೇಳ್ಕೊಂಡೋಗಿ ಅಂತ ಹೇಳೋರು. ನಾವು ಅದೇ ಭಕ್ತಿಯಿಂದ ಕೇಳ್ಕೊಂಡೋದ್ರೆ ಅವರು ನಮಗೋಸ್ಕರ ಪೂಜೆ ಮಾಡೋರು. ಅದೊಂದೇ ನಮಗೆ ಖುಷಿಯಾಗಿ ಇವತ್ತು ಕೂಡ ನಾವು ಆಲೇ ಒಂದು ಕೆಲಸ ಸಿಕ್ಕಿ ನಾವು ಒಬ್ಬ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು ಇಷ್ಟು ದೊಡ್ಡವರಾದರೂ ಯಾಕೆ ಇಲ್ಲಿ ಹುಡುಕೊಂಬರ್ತಾ ಇದನ್ನ ಈ ಒಂದು ತ ಸ್ಥಳದ ಮಹಿಮೆ ಮತ್ತು ಅಮ್ಮನವರು ಮಾಡುವಂತಹ ಪೂಜಾ ಪುನಸ್ಕಾರಗಳು ನಮ್ಗೆ ಕೊಡುವಂಥ ಆಶೀರ್ವಾದ ನಮಗೆ ಇದೆ. ಅದಕ್ಕೋಸ್ಕರ ನಾವು ಬರ್ತಾ ಇದ್ದೀವಿ. ಖಂಡಿತವಾಗಿ ಇಲ್ಲಿ ದೇವಸ್ಥಾನ ಆಗಬೇಕು, ಇಲ್ಲೆಲ್ಲ ಭಕ್ತಾದಿಗಳು ಹಳೆಯ ಎಲ್ಲರೂ ಕೂಡ ಬರಬೇಕು. ಈ ಸ್ಥಳದ ಮಹಿಮೆ ಇನ್ನು ವಿಜೃಂಭಣೆಯಿಂದ ಆಗಬೇಕು ಅಂತ ನಾನು ಕಳಕಳಿಯಾಗಿ ಬೇಡ್ಕೊಳ್ತಾ ಇದ್ದೀನಿ.
ನಾವು ಇಲ್ಲಿ ದೇವಸ್ಥಾನ ಸುಮಾರು ವರ್ಷದ ಹಳೆ ಕಾಲದ್ದು ಎಲ್ಲ ಚೆನ್ನಾಗಿ ಭಕ್ತಾದಿಗಳು ಚೆನ್ನಾಗಿ ನೆರವೇರ್ಸ್ಕೊಂಡು ಹೋಗ್ತಿದ್ರು ಮೊದಲು. ಈಗಲೂ ಹಂಗೆ ನೆರವೇರ್ಸ್ಕೊಂಡು ಹೋಗ್ಬೇಕು ಅಂತ ಇಷ್ಟಪಡ್ತೀವಿ. ಆದರೆ ಕಾರಣಾಂತರಗಳಿಂದ ಸ್ವಲ್ಪ ಭಿನ್ನಮತ ಇದಾಗಿದೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಇನ್ನು ಮುಂದೆ ಸರಿ ಹೋಗುತ್ತೆ ಅಂತ ಅನ್ಕೊಂಡು ಇದು ಮಾಡ್ತಿದ್ವಿ.